ಇಯರ್ 2017, ರಿಯಲ್ ಸ್ಟಾರ್ ಉಪೇಂದ್ರ ಅವರು ಕೆಪಿಜೆಪಿ, ಕರ್ನಾಟಕ ಪ್ರಜ್ಞಾವಂತ ಜನತಾ ಪಾರ್ಟಿ ಅನ್ನುವಂತಹ ಒಂದು ಪೊಲಿಟಿಕಲ್ ಪಾರ್ಟಿನ ಜಾಯಿನ್ ಆಗ್ತಾರೆ. ತುಂಬಾ ಕಡೆ ಪ್ರೋಗ್ರಾಮ್ಸ್ ಮಾಡ್ತಾರೆ, ಅನೌನ್ಸ್ಮೆಂಟ್ ಗಳಾಗುತ್ತೆ. ಒಟ್ಟಲ್ಲಿ ಜನರಲ್ಲಿ ಈ ಕೆಪಿಜೆಪಿ ಪಾರ್ಟಿ ಪಾಪ್ಯುಲರ್ ಆಗೋದಕ್ಕೆ ಶುರು ಆಗುತ್ತೆ. ಅಂಡ್ ನೆಕ್ಸ್ಟ್ ಬರುವಂತಹ ಕರ್ನಾಟಕ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕೆಪಿಜೆಪಿ ಪಾರ್ಟಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಬೇರೆ ಪಕ್ಷಗಳಿಗೆ ಒಂದ್ ದೊಡ್ಡ ತಲೆನೋವು ಆಗಬಹುದು ಅಂತ ಸ್ಟಾಟ್ಸ್ ಹೇಳ್ತಾ ಇರುತ್ತೆ. Will you agree or not, but fact ಇದೆ, ಯಾವಾಗ ಉಪ್ಪಿ ಸರ್ ಕೆಪಿಜೆಪಿ ಪಾರ್ಟಿನ ಜಾಯಿನ್ ಆದ್ರು, ಅವ್ರು ಜಾಯಿನ್ ಆಗಿದ್ದೇ ಆಗಿದ್ದು ಕೆಪಿಜೆಪಿ ಪಾರ್ಟಿ ತುಂಬಾ ಪಾಪ್ಯುಲರ್ ಆಗೋದಕ್ಕೆ ಶುರು ಆಯ್ತು. ಪಾರ್ಟಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಯ್ತು, ಸಿಕ್ಕಾಪಟ್ಟೆ ಫ್ರೀ ಮೀಡಿಯಾ ಅಟೆನ್ಷನ್ ಎಲ್ಲ ಸಿಗ್ತಾ ಇತ್ತು. ಸೊ ಯಾರಿಂದ ಕೆಪಿಜೆಪಿ ಪಾರ್ಟಿ ಒಂದ್ ಸ್ವಲ್ಪ ಜನರಲ್ಲಿ ಪಾಪ್ಯುಲರ್ ಆಗ್ತಾ ಇತ್ತು ಅಂದ್ರೆ ಉಪೇಂದ್ರ ಅವರೇ ಕೆಪಿಜೆಪಿ ಪಾರ್ಟಿ ಜಾಯಿನ್ ಆಗಿದ್ದು ಜಸ್ಟ್ ಫ್ಯೂ ಮಂತ್ಸ್ ಅಲ್ಲೇ ಆ ಒಂದು ಪಾರ್ಟಿನ ಬಿಟ್ಟು ಹಾಕ್ತಾರೆ.
ಅದೇನು ಅಂದ್ರೆ, ಇವತ್ತು ನಾನು ನನ್ನ ಜೊತೆ ನಾಲ್ಕೈದು ಜನ ಕೆಪಿಜೆಪಿಗೆ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಕೈ ಮುಗಿತಾ ಇದ್ದೀವಿ. ನಮಗೂ ಕೆಪಿಜೆಪಿಗೆ ಇನ್ಮೇಲೆ ಸಂಬಂಧ ಇರಲ್ಲ.
ಇಲ್ಲಿ ಉಪ್ಪಿ ಸರ್ ಕೆಪಿಜೆಪಿ ಪಾರ್ಟಿನ ಪರ್ಟಿಕ್ಯುಲರ್ಲಿ ಯಾವ ಒಂದು ರೀಸನ್ ಸಲುವಾಗಿ ಕೈ ಬಿಟ್ರು ಅಂತ ಎಲ್ಲೂ ಅವರು ಓಪನ್ ಅಪ್ ಆಗಿ ಹೇಳ್ಕೊಂಡಿಲ್ಲ. ಬಟ್ ರೂಮರ್ಸ್ ಏನು ಅಂದ್ರೆ, ಕೆಪಿಜೆಪಿ ಪಾರ್ಟಿಯಲ್ಲಿದ್ದಂತಹ ಹೈಕಮಾಂಡ್ ನವರು MLA tickets ನ ದುಡ್ಡಿಸ್ಕೊಂಡು ಹಂಚ್ತಾ ಇದ್ರು. ಅಂಡ್ ಉಪೇಂದ್ರ ಅವ್ರಿಗೆ ಇದು ಇಷ್ಟ ಆಗಿಲ್ಲ. ಕೆಪಿಜೆಪಿ ಪಕ್ಷ ರಾಜಕೀಯ ಸಿದ್ಧಾಂತಗಳನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ರು, which is dead opposite to Uppi sir's ideology. Uppi ಸರ್ದು Prajakeeya ideology, and that's why he left the party ಅಂತ ಹೇಳ್ತಾರೆ. 18 ಸೆಪ್ಟೆಂಬರ್ 2018, ಕೆಪಿಜೆಪಿ ಪಾರ್ಟಿನ ಬಿಟ್ಟು ಬಂದಂತಹ ಉಪೇಂದ್ರ ಅವರು ತಮ್ಮ 50th birthday ದಿನ ತಮ್ಮದೇ ಆದಂತಹ ಒಂದು ಓನ್ ಪೊಲಿಟಿಕಲ್ ಪಾರ್ಟಿನ ಶುರು ಮಾಡ್ತಾರೆ. ಅಂಡ್ ಅದೇ UPP, ಉತ್ತಮ ಪ್ರಜಾಕೀಯ ಪಕ್ಷ, which is totally based on Prajakeeya ideology. ನೋಡಿ, ಅಮೆರಿಕಾದಲ್ಲಿ ಟೂ ಪಾರ್ಟಿ ಥಿಯರಿ ಇದೆ. ಇದೇನು ಸಡನ್ಲಿ ಪ್ರಜಾಕೀಯ ಬಗ್ಗೆ ಹೇಳ್ತಾ ಹೇಳ್ತಾ ಅಮೆರಿಕಾಗ್ ಹೋಗ್ಬಿಟ್ನಲ್ಲ ಇವನು ಅಂತ ನೀವು ಅನ್ಕೋಬಹುದು. ಬಟ್ ಕೇಳಿಸ್ಕೊಳ್ಳಿ, ಮ್ಯಾಟರ್ ತುಂಬಾ ಕೋರಿಲೇಟ್ ಮಾಡುತ್ತಾ. ಸೊ ಅಮೆರಿಕಾದಲ್ಲಿ ಟೂ ಪಾರ್ಟಿ ಥಿಯರಿ ಇದೆ. ಅಲ್ಲಿ ಇರೋದು ಮೇಜರ್ ಎರಡು ಪಕ್ಷಗಳು, ಒಂದು ಡೆಮೊಕ್ರೆಟಿಕ್ ಪಾರ್ಟಿ, ಇನ್ನೊಂದು ರಿಪಬ್ಲಿಕನ್ ಪಾರ್ಟಿ. ಗೆದ್ರೆ ಈ ಎರಡು ಪಕ್ಷಗಳಲ್ಲಿ ಯಾರಾದ್ರೂ ಒಬ್ರು ಗೆಲ್ತಾರೆ ಅಂಡ್ ಅವರು ಸರ್ಕಾರನ ನಡೆಸ್ತಾರೆ. ಈಗ ಬರ್ತಾ ಬರ್ತಾ ನಮ್ ದೇಶದಲ್ಲೂ ಇದೇ ಆಗ್ತಾ ಇರೋದು. ಒಂದು ಕಡೆ ಬಿಜೆಪಿ, ಇನ್ನೊಂದು ಕಡೆ ಕಾಂಗ್ರೆಸ್. ಗೆದ್ರೆ ಇವರಿಬ್ಬರಲ್ಲೇ ಯಾರಾದ್ರೂ ಒಬ್ರು ಗೆಲ್ತಾರೆ ಅಂಡ್ ಇವರು ಸರ್ಕಾರನ ನಡೆಸ್ತಿದ್ದಾರೆ. ಸೊ ಆಸ್ ಆಫ್ now ನಮ್ ಸ್ಟೇಟ್ ಅಲ್ಲಿ ಯಾರಾದ್ರೂ ಸಿಎಂ ಆಗ್ಬೇಕು ಅಂದ್ರೆ ಒಂದು ಬಿಜೆಪಿ ಪಕ್ಷದಿಂದ ಆಗ್ತಾರೆ, ಇಲ್ಲಾಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತಾರೆ. ಒಟ್ಟಲ್ಲಿ ಈ ಎರಡು ಪಕ್ಷಗಳಲ್ಲೇ ಯಾರಾದ್ರೂ ಒಬ್ರು ಸಿಎಂ ಆಗೋದು, we have no other options. So ಈಗೀಗ ಜನ ಈ ಒಂದು ಟೂ ಪಾರ್ಟಿ ಥಿಯರಿಯಿಂದ ಬೇಸತ್ ಹೋಗಿದ್ದಾರೆ. ಈ ಎರಡೂ ಪಕ್ಷಗಳಿಗೆ ಆಲ್ರೆಡಿ ಬೇಕಾದಷ್ಟು ಅವಕಾಶಗಳು ಸಿಕ್ಕಿದಾವೆ, ಆದ್ರೆ ಅಂತ ಬದಲಾವಣೆ ಏನು ಬಂದಿಲ್ಲ. ಸೊ ಜನ ಚೇಂಜ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಉಪ್ಪಿ ಸರ್ ತಮ್ಮ ಇಂಟರ್ವ್ಯೂಸ್ ಅಲ್ಲಿ ಬಹಳಷ್ಟು ಅಲ್ಲಿ ಹೇಳ್ಕೊಂಡಿದ್ದಾರೆ. ಲೈಕ್ ಅವರ ಪೊಲಿಟಿಕಲ್ ಪಾರ್ಟಿ ಪ್ರಜಾಕೀಯ ಪಕ್ಷ ಏನಿದೆಯೋ ಅದಕ್ಕೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಟೋಟಲ್ ಕರ್ನಾಟಕದಲ್ಲಿ 1 ಲಕ್ಷ ವೋಟ್ ಸಿಕ್ತು ಅಂತ. ಇದು ಅಧಿಕೃತವಾಗಿ ಎಷ್ಟು ಕರೆಕ್ಟ್ ಡಾಟಾ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಅನ್ಕೊಳ್ಳಿ ಇವ್ರ ಪಕ್ಷಕ್ಕೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ 1 ಲಕ್ಷ ವೋಟ್ಸ್ ಬಿತ್ತು ಅಂತಾನೆ ಅನ್ಕೊಳ್ಳುವ. ಬಟ್ ನನ್ ಪ್ರಕಾರ ನನ್ಗನ್ಸಲ್ಲ ಆ 1 ಲಕ್ಷ ವೋಟ್ಸ್ ಅಲ್ಲಿ ಎಲ್ರಿಗೂ ಪ್ರಜಾಕೀಯ ಕಾನ್ಸೆಪ್ಟ್ ಬಗ್ಗೆ ಗೊತ್ತಿತ್ತು, ಪ್ರಜಾಕೀಯ ಐಡಿಯಾಲಜಿ ಬಗ್ಗೆ ಗೊತ್ತಿತ್ತು ಅಂಡ್ ಎಲ್ರು ತಿಳ್ಕೊಂಡೇ ವೋಟ್ ಹಾಕಿರ್ತಾರೆ ಅಂತ ನನ್ಗಂತೂ ಖಂಡಿತ ಅನ್ಸಲ್ಲ. ಆ 1 ಲಕ್ಷ ವೋಟ್ಸ್ ಅಲ್ಲಿ ಒಂದಿಷ್ಟು ಜನ ಉಪೇಂದ್ರ ಸರ್ ಫ್ಯಾನ್ಸ್ ಇರ್ತಾರೆ, ಹೇ ನಮ್ ಬಾಸ್ ನಮ್ ಹೀರೋ ಅನ್ಕೊಂಡು ವೋಟ್ ಹಾಕಿರ್ತಾರೆ. ಇನ್ನೊಂದಿಷ್ಟು ಜನ ನಾನು ಆಗ್ಲೇ ಹೇಳ್ದಂಗೆ ಟೂ ಪಾರ್ಟಿ ಥಿಯರಿಯಿಂದ ಬೇಸತ್ತು ಫಾರ್ ಎ ಚೇಂಜ್ ಪ್ರಜಾಕೀಯ ಅನ್ನೋದು ಏನೋ ಒಂದು ಹೊಸ ಪಕ್ಷ ಬಂದಿದೆಯಲ್ಲ, ಇದಕ್ಕೊಂದ್ಸತಿ ವೋಟ್ ಹಾಕಿ ನೋಡುವ ಅಂತ ವೋಟ್ ಹಾಕಿರ್ತಾರೆ. ಅಂಡ್ ಇನ್ನೂ ಒಂದಿಷ್ಟು ತೀರಾ ಕಡಿಮೆ ಜನ ನಿಜವಾಗ್ಲೂ ಪ್ರಜಾಕೀಯ ಕಾನ್ಸೆಪ್ಟ್ ಅಂದ್ರೆ ಏನು, ಪ್ರಜಾಕೀಯ ಐಡಿಯಾಲಜಿ ಅಂದ್ರೆ ಏನು, ಅವ್ರ ವಿಚಾರಗಳು ಏನು ಅಂತ ಅರ್ಥ ಮಾಡ್ಕೊಂಡು ಪ್ರಜಾಕೀಯಕ್ಕೆ ವೋಟ್ ಹಾಕಿರ್ತಾರೆ. ಇದು ನನ್ನ ಒಪಿನಿಯನ್, ಇದು ನನ್ನ ಅನಾಲಿಸಿಸ್. ಬಡ್ಡಿ ಮಗಂದ ಇಲ್ಲೊಂದು ಇರುವೆ ಕಚ್ಚಿ ಮಾತಾಡೋದಕ್ಕೆ ಪ್ರಾಬ್ಲಮ್ ಆಗ್ತಿದೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಪೇಂದ್ರ ಅವರು just before of last election ಒಂದು ಟ್ವೀಟ್ ಹಾಕಿದ್ರು, don't vote for Prajakeeya, ನಿಮ್ಗೆ ಪ್ರಜಾಕೀಯ ಐಡಿಯಾಲಜಿ ಏನು ಅಂತ ಗೊತ್ತಿಲ್ಲ ಅಂದ್ರೆ, ಪ್ರಜಾಕೀಯದ ವಿಚಾರಗಳು ಏನು ಅಂತ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ನಮ್ಗೆ ವೋಟ್ ಹಾಕ್ಬೇಡಿ, ನಮ್ಗೆ ವೋಟ್ ಹಾಕಿ ನಿಮ್ ವೋಟ್ನ ವೇಸ್ಟ್ ಮಾಡ್ಕೋಬೇಡಿ ಅನ್ನೋ ತರ ಈ ಟ್ವೀಟ್ ಇತ್ತು. ಅಂಡ್ ಇದು ನಿಜವಾಗ್ಲೂ ತುಂಬಾ ಟ್ರೂ. ನಿಮ್ಗೆ ಪ್ರಜಾಕೀಯ ಕಾನ್ಸೆಪ್ಟ್ ಏನು, ಪ್ರಜಾಕೀಯ ಐಡಿಯಾಲಜಿ ಏನು ಅಂತ ಗೊತ್ತಿಲ್ಲ ಅಂದ್ರೆ ನೀವು ಪ್ರಜಾಕೀಯಕ್ಕೆ ವೋಟ್ ಹಾಕಿ ವೇಸ್ಟ್. If in case ನೀವು ಹಾಕೋ ವೋಟ್ಸ್ ಇಂದ ಪ್ರಜಾಕೀಯ ಪಕ್ಷದಿಂದ ಯಾರಾದ್ರೂ ಗೆದ್ದು ಬಂದ ಅನ್ಕೊಳ್ಳಿ, ತುಂಬಾ ಪ್ರಾಬ್ಲಮ್ ಆಗುತ್ತಾಗ. ಸೊ ಹಾಗಿದ್ರೆ ಈ ಪ್ರಜಾಕೀಯ ಅಂದ್ರೆ ಏನು? ಇದನ್ನು ಆಸ್ ಯೂಶುವಲ್ ಒಂದು ಬೇರೆ ರಾಜಕೀಯ ಪಕ್ಷದ ತರಾನ ಅಥವಾ ಇದರಲ್ಲಿ ಏನಾದ್ರೂ ಡಿಫ್ರೆಂಟ್ ಇದೆಯಾ? ಸೊ ಇದನ್ನೇ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. Give me just 10 minutes, I will explain everything. But ನಾವು ಬ್ಯಾಕ್ ಟು the topic. ನೋಡಿ, ಡೆಮೋಕ್ರಸಿಲಿ ಟೂ ಟೈಪ್ಸ್ ಇದೆ. ಒಂದು indirect democracy or representative democracy, ಇನ್ನೊಂದು ಡೈರೆಕ್ಟ್ ಡೆಮೋಕ್ರಸಿ. ವರ್ಲ್ಡ್ ಅಲ್ಲಿ one of the largest democracy ಆಗಿರುವಂತಹ ನಮ್ಮ ಭಾರತ ದೇಶದಲ್ಲಿ ನಾವು ಫಾಲೋ ಮಾಡ್ತಾ ಇರೋದು indirect democracy or representative democracy. So ಈ indirect democracy or representative democracy ಅಂದ್ರೆ ಏನು ಅಂದ್ರೆ ಏನಿಲ್ಲ, ಸಿಂಪಲ್. ನಾವು ವೋಟ್ ಹಾಕಿ ಲೀಡರ್ಸ್ ನ ಚೂಸ್ ಮಾಡ್ತೀವಿ ಅಂಡ್ ಆ ಲೀಡರ್ಸ್ ಎಲ್ಲ ಸೇರ್ಕೊಂಡು ತಾವೇ ಡಿಸಿಷನ್ಸ್ ನ ತಗೊಂಡು ರಿಫಾರ್ಮ್ಸ್, ಬದಲಾವಣೆಗಳು, ಬೆಳವಣಿಗೆಗಳು ತರ್ತಾರೆ. ರೆಪ್ರೆಸೆಂಟೇಟಿವ್ ಡೆಮೋಕ್ರಸಿಲಿ ನಾನು ಒಬ್ಬ ವೋಟರ್, ನನ್ನ ಕೆಲಸ ಏನು ಅಂದ್ರೆ ಲೀಡರ್ನ ಚೂಸ್ ಮಾಡಬೇಕು. ಒಮ್ಮೆ ಎಲೆಕ್ಷನ್ಸ್ ಅಲ್ಲಿ ಒಬ್ಬ ಲೀಡರ್ಗೆ ವೋಟ್ ಹಾಕಿ ಅವನ್ನ ನಾನು ಚೂಸ್ ಮಾಡಾದ್ಮೇಲೆ ನನ್ನ ಕೆಲಸ ಮುಗೀತು ಆಸ್ ಎ ವೋಟರ್. ಅದಾದ್ಮೇಲೆ ಆ ಲೀಡರ್ಸ್ ಸೇರ್ಕೊಂಡು ಸರ್ಕಾರನ ಫಾರ್ಮ್ ಮಾಡ್ತಾರೆ ಅಂಡ್ ಇನ್ನು ಆಡಳಿತ ಎಲ್ಲ ಅವ್ರ ಕೈಯಲ್ಲಿ ಇರುತ್ತೆ. ಅವ್ರಿಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡ್ತಾರೆ, ಸರಿ ಅನ್ಸದೇ ಇರೋದು ಬಿಟ್ಟು ಹಾಕ್ತಾರೆ. ಈಗ ಡೈರೆಕ್ಟ್ ಡೆಮೋಕ್ರಸಿ ಕಡೆಗೆ ಬರುವ. ಡೈರೆಕ್ಟ್ ಡೆಮೋಕ್ರಸಿಲಿ ನಾವು ವೋಟ್ ಹಾಕಿ ಲೀಡರ್ಸ್ ನೇನೋ ಚೂಸ್ ಮಾಡ್ತೀವಿ. That doesn't ಮೀನ್ ನನ್ನ ಕೆಲಸ ಆಸ್ ಎ ವೋಟರ್ ಅಲ್ಲಿಗೆ ಮುಗೀತು ಅಂತಲ್ಲ. ಅಂಡ್ ಡೈರೆಕ್ಟ್ ಡೆಮೋಕ್ರಸಿಲಿ ನಾನು ವೋಟ್ ಹಾಕಿ ಚೂಸ್ ಇರುವಂತಹ ಲೀಡರ್ ತನಗ್ ತಾನೇ ರಾಜ ಅನ್ಕೊಳ್ಳೋದು, ತನ್ಗೇನ್ ಸರಿ ಅನ್ಸುತ್ತೋ ಅದನ್ನ ಮಾಡೋದು, ಅವನ್ಗವನೇ ಡಿಸಿಷನ್ಸ್ ನ ತಗೊಳ್ಳೋದು, ಇದೆಲ್ಲ ವರ್ಕ್ ಆಗಲ್ಲ. ಅವನೊಬ್ಬ ಲೀಡರ್ ಆಗಿರಬಹುದು, ಆದ್ರೆ ಅದು ಹೆಸರಿಗಷ್ಟೇ. ಅವನು ಸಮಾಜದಲ್ಲಿ ಏನೇ ಬದಲಾವಣೆಗಳನ್ನ ತರ್ಬೇಕಂದ್ರೆ, ಏನೇ ಡೆವಲಪ್ಮೆಂಟ್ ಕೆಲಸನ ಶುರು ಮಾಡ್ಬೇಕು ಅಂದ್ರೆ ಅವನು ವೋಟ್ ಮಾಡಿ ಲೀಡರ್ ಮಾಡಿರುವಂತಹ ನನ್ನಂತ ವೋಟರ್ಸ್ ಹತ್ರ ಬಂದು ಪರ್ಮಿಷನ್ ಕೇಳಬೇಕು. ಲೀಡರ್ಸ್ ಎಲ್ಲ ಕುತ್ಕೊಂಡು ಅಸೆಂಬ್ಲಿಲಿ ಡಿಸ್ಕಷನ್ ಮಾಡಿ ಅವ್ರಿಗೇನ್ ಸರಿ ಅನ್ಸುತ್ತೋ ಆ ಚೇಂಜಸ್ ನ ತರೋದು, ಇದು ಡೈರೆಕ್ಟ್ ಡೆಮೋಕ್ರಸಿಲಿ ವರ್ಕ್ ಆಗಲ್ಲ. ನೋಡಿ, ನಾವ್ ಈ ತರ ಒಂದು ಡೆವಲಪ್ಮೆಂಟ್ ಕೆಲಸನ ಶುರು ಮಾಡ್ತಾ ಇದೀವಿ, ಇಷ್ಟು ಸಾವಿರ ಕೋಟಿ ಇದಕ್ಕೆ ಖರ್ಚಾಗುತ್ತೆ. ಸೊ ನಮಗ್ ವೋಟ್ ಹಾಕಿ ಲೀಡರ್ ಮಾಡಿರುವಂತಹ ನೀವು ಕಾಮನ್ ಪಬ್ಲಿಕ್, ನೀವು ಹೇಳಿ ಈ ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನ ಶುರು ಮಾಡ್ಬೇಕಾ ಇಲ್ವಾ ಅಂತ ಪಬ್ಲಿಕ್ ಪೋಲ್ಸ್ ನ ನಡೆಸ್ತಾರೆ. ಆಗ ನಾನು ನೀವು ಕಾಮನ್ ವೋಟರ್ಸ್ ಏನಿರ್ತೀವೋ ನಮ್ಗೆ ಆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನಿಜವಾಗ್ಲೂ ಬೇಕು ಅನ್ಸಿದ್ರೆ ಎಸ್ ಅಂತ ವೋಟ್ ಹಾಕ್ತಿವಿ, ಬೇಡ ಅನ್ಸಿದ್ರೆ ನೋ ಅಂತ ವೋಟ್ ಹಾಕ್ತಿವಿ. So at the end majority ಯಾವ ಕಡೆ ಇರುತ್ತೋ ಲೀಡರ್ಸ್ ಅದನ್ನ ಮಾಡಬೇಕು. ಇದು ಆಕ್ಚುಲಿ ನಿಜವಾದ ಪ್ರಜಾಪ್ರಭುತ್ವ. ಅಂಡ್ ಇಲ್ಲಿ ಪ್ರಜೆಗಳು ನಿಜವಾಗ್ಲೂ ಪ್ರಭುಗಳು. ಅಂಡ್ ಒಂದು ಮಟ್ಟಿಗೆ ಇದೇ ಪ್ರಜಾಕೀಯ ಅಂದ್ರ. ಈಗ ಅನ್ಕೊಳ್ಳಿ, ನಾನು sameermd ನಮ್ಮೂರಿಂದ ಪ್ರಜಾಕೀಯ ಪಕ್ಷದಿಂದ MLA ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಪ್ರಜಾಕೀಯದಲ್ಲಿ ನಾನೊಬ್ನೇ ಅನ್ಕೊಂಡ್ರೆ ಸಾಕಾಗಲ್ಲ, ಜನರು ಕೂಡ ನಾನು MLA ಆಗ್ಬೇಕು ಅಂತ ಅನ್ಕೋಬೇಕು. ಕನ್ಫ್ಯೂಸ್ ಆಯ್ತಾ? ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ MLA ಟಿಕೆಟ್ಗೋಸ್ಕರ ನಾನು ಉಪೇಂದ್ರ ಅವ್ರ ಹತ್ರ ಹೋಗ್ತೀನಿ, because he is a party ಅಧ್ಯಕ್ಷ. ಸೊ ನಾನು ಉಪ್ಪಿ ಸರ್ ಹತ್ರ ಹೋಗಿ, ಸರ್ ನಾನು ನಮ್ಮೂರಿಂದ MLA ಎಲೆಕ್ಷನ್ಗೆ ಪ್ರಜಾಕೀಯ ಪಕ್ಷ ಕಡೆಯಿಂದ ನಿಂತ್ಕೋಬೇಕಂತ ಇದ್ದೀನಿ, ಪ್ಲೀಸ್ ನನಗೆ MLA ticket ಕೊಡಿ ಅಂತ ಕೇಳ್ತೀನಿ. ಅದಕ್ಕೆ ಉಪೇಂದ್ರ ಅವರು ಹೇಳ್ತಾರೆ, ಆಯ್ತು ಸರಿ, ನಾನ್ ನಿನ್ಗೆ MLA ticket ಕೊಡ್ತೀನಿ, ಬಟ್ ಅದಕ್ಕೂ ಮುಂಚೆ ನೀನ್ ಹೋಗಿ ಜನರ ಹತ್ರನೂ MLA ticket ಕೇಳು ಅಂತ ಹೇಳ್ತಾರೆ. ಆಗ ನಾನು ಸ್ವಲ್ಪ ಕನ್ಫ್ಯೂಸ್ ಆಗ್ತೀನಿ, ಹಾ ಇದೇನಿದು ಅಂತ. ಆಗ ಅವರು ನನ್ನ ಕೈಗೆ 5,000ನೋ 10,000ನೋ 20,000ನೋ ಫಾರ್ಮ್ಸ್ ಕೊಟ್ಟು, ತಗೋ ಈ ಫಾರ್ಮ್ಸ್ ತಗೊಂಡು ನಿಮ್ ಊರಲ್ಲಿ ಮನೆ ಮನೆಗೂ ಹೋಗಿ ನಿನ್ಗೆ MLA ಕೆಲಸ ಕೊಟ್ರೆ ನೀನ್ ಏನ್ ಮಾಡ್ತೀಯ ಅನ್ನೋದನ್ನ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಅವ್ರಿಗೂ ನೀನ್ MLA ಆಗ್ಬೇಕು ಅಂತ ಇಷ್ಟ ಆದ್ರೆ ಈ ಫಾರ್ಮ್ ಮೇಲೆ ಸೈನ್ ಮಾಡಿಸ್ಕೊಂಡ್ ಬಾ ಅಂತ ಹೇಳ್ತಾರೆ. ಅಂಡ್ ಸರ್ಟೆನ್ ಕಂಡೀಷನ್ಸ್ ಕೂಡ ಇರುತ್ತೆ. ಮೊದಲನೇದಾಗಿ ನಾನು ಬಿಟ್ಟಿ ಪ್ರಚಾರ ಮಾಡೋ ಹಂಗಿಲ್ಲ, ದುಡ್ಡು ಕೊಟ್ಬಿಟ್ಟು ಯಾರಿಂದನೂ ಸೈನ್ ಮಾಡಿಸ್ಕೊಳ್ಳೋ ಹಂಗಿಲ್ಲ, ಫೇಕ್ ಸಿಗ್ನೇಚರ್ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಒಟ್ಟಲ್ಲಿ ಯಾವುದೇ ಗಿಮಿಕ್ ಮಾಡದೆ ಪ್ರಾಮಾಣಿಕವಾಗಿ ಪ್ರತಿಯೊಂದು ಮನೆಗೂ ಹೋಗಿ ಪ್ರತಿಯೊಬ್ಬರಿಂದನೂ ಸೈನ್ ಮಾಡಿಸ್ಕೊಂಡು ಬರಬೇಕು. If in case ಏನಾದ್ರೂ ನಾನು ಎಲ್ಲಾದ್ರೂ ಗಿಮಿಕ್ ಮಾಡಿ ಫೇಕ್ ಸಿಗ್ನೇಚರ್ ತಗೊಂಡ್ ಬಂದೆ ಅಂದ್ರೆ ಅದು ಉಪ್ಪಿ ಅವ್ರಿಗೆ ಗೊತ್ತಾಗುತ್ತೆ, ಅಂಡ್ ಅವ್ರಾಗ ನನ್ನ ಪಾರ್ಟಿಯಿಂದ ಲೈಫ್ ಟೈಮ್ಗೆ ಡಿಸ್ಕ್ವಾಲಿಫೈಡ್ ಮಾಡಿ ಹಾಕ್ತಾರೆ. ಸೊ ಆ ಭಯದಿಂದ ನಾನೇನ್ ಮಾಡ್ತೀನಿ, ತುಂಬಾ ಪ್ರಾಮಾಣಿಕವಾಗಿ ಪ್ರತಿ ಒಂದು ಮನೆಗೂ ಹೋಗಿ ಅಲ್ಲಿ ಪ್ರತಿ ಒಬ್ರಿಗೂ ಪ್ರಜಾಕೀಯ ಅಂದ್ರೆ ಏನು, ಅದ್ರ ಕಾನ್ಸೆಪ್ಟ್ ಏನು, ಅದ್ರ ಐಡಿಯಾಲಜಿ ಏನು ಎಲ್ಲಾನು ಅರ್ಥ ಮಾಡಿಸಿ ನನ್ಗೆ MLA ಟಿಕೆಟ್ಗೆ ಒಂದು ಅವಕಾಶ ಕೊಡಿ ಅಂತ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಬರ್ತೀನಿ. ಸೊ ಎಲ್ಲಾ ಸೈನ್ ಮಾಡಿಸಿರುವಂತಹ ಫಾರ್ಮ್ಸ್ ನ ತಗೊಂಡು ಹೋಗಿ ಉಪ್ಪಿ ಸರ್ ಅಥವಾ ಅವ್ರ ಜೊತೆಗಿರೋರು ಕೊಡ್ತೀನಿ. ಅವ್ರು ಎಲ್ಲದನ್ನು ಕ್ರಾಸ್ ವೆರಿಫೈ ಮಾಡಿ ನಾನು ಎಲ್ಲೂ ಏನು ಗಿಮಿಕ್ ಮಾಡಿಲ್ಲ, ನಾನು ಎಲ್ಲೂ ಏನು ಫ್ರಾಡ್ ಮಾಡಿಲ್ಲ ಅಂತಂದ್ರೆ ಅವ್ರು ನನ್ಗೆ ಪ್ರಜಾಕೀಯ ಪಕ್ಷ ಕಡೆಯಿಂದ MLA ticket ಕೊಡ್ತಾರೆ. ಸೊ ನಾನು ಆ ಒಂದು MLA ticket ಇಂದ ಎಲೆಕ್ಷನ್ಗೇನೋ ನಿಂತ್ಕೊಳ್ತೀನಿ, ಆದ್ರೆ ಬೇರೆ ರಾಜಕೀಯ ಪಾರ್ಟಿಗಳ ತರ ನಾನು ದುಡ್ಡು ಹಂಚಂಗಿಲ್ಲ ಅಂದ್ರೆ ಅನ್ನೆಸೆಸರಿ ಆಗಿ ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕ್ಸೋದು, ಬ್ಯಾನರ್ಗಳು ಕಟ್ಸೋದು, ರ್ಯಾಲಿಗಳು ಮಾಡೋದು, ಪ್ರಚಾರ ತಗೊಳ್ಳೋದು, ಇದೆಲ್ಲ ಏನು ಮಾಡಂಗಿಲ್ಲ. ಯಾಕಂತಂದ್ರೆ ನಾನು ಆಲ್ರೆಡಿ ಜನರ ಹತ್ರ ಹೋಗಿ ನನ್ನ ವಿಚಾರಗಳು ಏನು, ನನ್ನ ಐಡಿಯಾಲಜಿ ಏನು, ನಾನು ಕೆಲಸ ಕೊಟ್ರೆ ನಾನು ಏನ್ ಮಾಡ್ತೀನಿ ಅಂತ ಪ್ರತಿ ಒಂದನ್ನು ಎಕ್ಸ್ಪ್ಲೇನ್ ಮಾಡಿನೇ ಸೈನ್ ಮಾಡಿಸ್ಕೊಂಡು ಬಂದಿರೋದು. ಈಗ ಅಗೇನ್ ನಾನು ಪ್ರಚಾರ ಮಾಡೋದ್ರಲ್ಲಿ, ಬ್ಯಾನರ್ ಕಟ್ಟೋದ್ರಲ್ಲಿ, ರ್ಯಾಲಿಗಳು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಅಂಡ್ if in case ಅನ್ಕೊಳ್ಳಿ, ಜನ ನನ್ಗೆನೆ ಓಟ್ ಹಾಕಿ ನಾನು ಎಲೆಕ್ಷನ್ ಅಲ್ಲಿ ಗೆದ್ಬಿಟ್ಟೆ, that doesn't mean ನಾನು 5 ವರ್ಷದವರೆಗೂ MLA ಆಗಿರ್ತೀನಿ ಅಂತ ಗ್ಯಾರಂಟಿ ಇಲ್ಲ. ನಾನು ಪ್ರತಿ ಒಂದು ಕೆಲಸ, ಲೈಕ್ ನಮ್ಮೂರಿಗೆ ನಾನು ಏನೇ ಡೆವಲಪ್ಮೆಂಟ್ ಕೆಲಸನ ಶುರು ಮಾಡಬೇಕು ಅಂದ್ರೆ ಅದನ್ನ ಪ್ರತಿ ಸತಿ ಪಬ್ಲಿಕ್ ಹತ್ರ ತಿಳಿಸಿನೇ ಅವರಿಂದ ಪರ್ಮಿಷನ್ ಪಡೆದನೆ ಮಾಡಬೇಕು. ನೋಡಿ, ಈ ತರ ಒಂದು ರೋಡ್ ಹಾಕ್ಸ್ಬೇಕು ಅಂತ ಗೌರ್ಮೆಂಟ್ ಪ್ರಾಜೆಕ್ಟ್ ಬಂದಿದೆ. ನಾನೊಂದು 3-4 ಜನ ಒಳ್ಳೆ ಕಾಂಟ್ರಾಕ್ಟರ್ಸ್ ನ ಲಿಸ್ಟ್ ಮಾಡಿದೀನಿ. ಇದರಲ್ಲಿ ನಿಮ್ ಪ್ರಕಾರ ನಾನು ಯಾರು ಕಾಂಟ್ರಾಕ್ಟ್ ಕೊಡ್ಲಿ ಅಂತ ಪಬ್ಲಿಕ್ ಪೋಲ್ ನಡೆಸ್ತೀನಿ. ಆಗ ಜನ ಯಾವೊಬ್ಬ ಕಾಂಟ್ರಾಕ್ಟರ್ಗೆ ಜಾಸ್ತಿ ಓಟ್ ಹಾಕ್ತಾರೆ, ಕಾಂಟ್ರಾಕ್ಟರ್ A, B, C, D, ಈ 4 ಜನರಲ್ಲಿ ಯಾರ ಕಡೆ ಜಾಸ್ತಿ ಮೆಜಾರಿಟಿ ಇರುತ್ತೋ ನಾನು ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ. ಇಲ್ಲಿ ಅಲ್ಟಿಮೇಟ್ ಡಿಸಿಷನ್ ಯಾರ್ದಿತ್ತು? ಪಬ್ಲಿಕ್ ದಿತ್ತು. ನಾನೇನಾದ್ರೂ ಪಬ್ಲಿಕ್ ಒಪಿನಿಯನ್ಸ್ ನ ಕೇಳ್ದೆ, ನಂದೇ ನಡ್ಸೋದಕ್ ಶುರು ಮಾಡ್ದೆ, ನನ್ಗನ್ಸಿದ್ದನ್ನ ಮಾಡ್ದೆ ಅಂದ್ರೆ ಜನರೆಲ್ಲ ರೊಚ್ಚಿಗೆದ್ದು ಯಾರು ನನ್ನ ಓಟ್ ಹಾಕಿ ನನ್ಗೆ MLA power ಕೊಟ್ಟಿದ್ರೋ ಅವರೇ ನನ್ನನ್ನು ಕಿತ್ತು ಹೊಸಿತಾರೆ. ಅಂಡ್ ಪ್ರಜಾಕೀಯ ಪಕ್ಷದವರು 6 ತಿಂಗಳಿಗೆ ಒಂದ್ಸತಿ, ಇಲ್ಲಾಂದ್ರೆ ಅದಕ್ಕಿಂತ ಮುಂಚೆನೂ ಬೇಕಿದ್ರೆ ನನ್ ಬಗ್ಗೆ ಸೀಕ್ರೆಟ್ ಆಗಿ ಸರ್ವೇಸ್ ನ ನಡೆಸ್ತಿರ್ತಾರೆ. ಜನರ ಹತ್ರ ಎಲ್ಲ ಹೋಗಿ ನೀವೇನು ಓಟ್ ಹಾಕಿ ಸಮೀರ್ಗೆ MLA ಕೆಲಸ ಕೊಟ್ಟಿದ್ದಾರೋ ಅವ್ನು ನಿಜವಾಗ್ಲೂ ಚೆನ್ನಾಗಿ ಕೆಲಸ ಮಾಡ್ತಿದಾನ ಇಲ್ವಾ ಅಂತ ಅವ್ರ ಹತ್ರ ರಿವ್ಯೂಸ್ ನ ಕೇಳ್ತಾರೆ. ಅಲ್ಲೇನಾದ್ರೂ ಜನರಲ್ಲಿ ನನ್ನ ಬಗ್ಗೆ ಜಾಸ್ತಿ ನೆಗೆಟಿವ್ ಬಂತು ಅಂದ್ರೆ ಪಾರ್ಟಿಯವರು ಮುಲ್ಲಾಜೆ ಇಲ್ದಂಗೆ ನನ್ನನ್ನ MLA ಸೀಟಿಂದ ಕಿತ್ ಹೊಸಿತಾರ. ಸೊ ಬೇಸಿಕಲಿ ಇದು ಪ್ರಜಾಕೀಯ ಅಂದ್ರೆ. ನೋಡಿ, ಪ್ರಜಾಕೀಯ ಅಂದ್ರೆ ಪಬ್ಲಿಕ್ ಆಕ್ಟಿವ್ ಆಗಿ ಗೌರ್ಮೆಂಟ್ ಪಾಲಿಸೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಕು. ನೀವೇನಾದ್ರೂ ನಿಮ್ ತಲೆಯಲ್ಲಿ ನಾನು ವೋಟ್ ಹಾಕ್ತೀನಿ, ಒಬ್ಬ ಲೀಡರ್ನ ಚೂಸ್ ಮಾಡ್ತೀನಿ, ಅದಾದ್ಮೇಲೆ ಅವನೆಲ್ಲ ನೋಡ್ಕೊಂತಾನೆ ಅಂತ ಈ ತರ ಮೈಂಡ್ ಸೆಟ್ ಇರೋರ್ಗೆನೆ ಉಪ್ಪಿ ಸರ್ ಹೇಳಿದ್ದು don't vote for ಪ್ರಜಾಕೀಯ ಅಂತ. ಯಾಕಂದ್ರೆ ನೀವು ಪ್ರಜಾಕೀಯಕ್ಕೆ ವೋಟ್ ಹಾಕ್ತಿದ್ದೀರಾ ಅಂತಂದ್ರೆ that means you are also taking a responsibility. ಆ ರೆಸ್ಪಾನ್ಸಿಬಿಲಿಟಿ ಏನು? ನೀವು ಆಯ್ಕೆ ಮಾಡಿರುವಂತಹ ಲೀಡರ್ ಕರೆಕ್ಟ್ ಆಗಿ ಕೆಲಸ ಮಾಡ್ತಿದಾನ ಇಲ್ವಾ ಅಂತ ನೋಡೋದು, ಅವ್ನು ನಿಮ್ಮ ಹತ್ರ ಬೇರೆಯವ್ರ ಹತ್ರ ಎಲ್ಲ ಬಂದು ಒಪಿನಿಯನ್ಸ್ ನ ಕೇಳ್ತದಾನ ಇಲ್ವಾ ಅದನ್ನ ಅಬ್ಸರ್ವ್ ಮಾಡೋದು, ಅವ್ನೇನಾದ್ರೂ MLA ಆದ್ಮೇಲೆ ಕೆಲ್ಸದವನ್ ತರ ಇರೋದ್ ಬಿಟ್ಟು ರಾಜನ್ ತರ ಫೀಲ್ ಅಲ್ಲಿ ಕರಪ್ಷನ್ ಮಾಡ್ಕೊಂಡು ಅವ್ನ್ಗನ್ಸಿದವ್ನ್ ಮಾಡೋದು, ಪಬ್ಲಿಕ್ ಒಪಿನಿಯನ್ ನ ಕೇಳದೆ ಇರೋದು, ಹಿಂಗೆಲ್ಲ ಮಾಡ್ದ ಅಂದ್ರೆ ಆಗ ಅವನ್ ವಿರುದ್ಧ ನಡೆಯುವಂತಹ ಹೋರಾಟಗಳಲ್ಲಿ ನೀವು ಭಾಗಿಯಾಗಿ ನೀವೇ ವೋಟ್ ಹಾಕಿ ಕೆಲಸ ಕೊಟ್ಟಿರುವಂತಹ ಅವನ್ಗೆ ಆ ಪವರ್ ಇಂದ ಕಿತ್ ಹೊಸಿಬೇಕು. ಸೊ ಇದೆಲ್ಲ ಪ್ರಜಾಕೀಯದಲ್ಲಿ ಒಬ್ಬ ವೋಟರ್ನ ಡ್ಯೂಟಿ. ಅಂಡ್ ಈ ಡ್ಯೂಟಿ ಮಾಡೋದಕ್ಕೆ ನೀವು ರೆಡಿ ಇದ್ರೆ ಮಾತ್ರ ಪ್ರಜಾಕೀಯಕ್ಕೆ ವೋಟ್ ಹಾಕಿ. ನೀವು ಸುಮ್ನೆ ವೋಟ್ ಹಾಕಿ ಅಲ್ಲಿ ಪ್ರಜಾಕೀಯಿಂದ ಯಾರೋ ಗೆದ್ದು ಬಂದ್ರು, ಆ ಗೆದ್ದಿರೋನ್ ಯಾರು ಅಂತಾನೆ ನಿಮಗ್ ಗೊತ್ತಿಲ್ಲ, ನಿಮ್ ನಡುವೆ ಅವನ್ ನಡುವೆ ಪ್ರಾಪರ್ ಕಮ್ಯುನಿಕೇಶನ್ ಇಲ್ಲ, ನೀವು ಯಾವುದೇ ಒಂದು ಮೀಟಿಂಗ್ಸ್ ಅಲ್ಲಿ ಜಾಯಿನ್ ಆಗಲ್ಲ, ಹೊಸ ಹೊಸ ಗೌರ್ಮೆಂಟ್ ಪಾಲಿಸೀಸ್ ಬಗ್ಗೆ ಬರ್ತಾ ಇರುವಂತಹ ಫಂಡ್ಸ್ ಬಗ್ಗೆ ನೀವು ಅಪ್ಡೇಟೆಡ್ ಇಲ್ಲ, ಆಗೇನಾಗುತ್ತೆ, ಅಲ್ಟಿಮೇಟ್ಲಿ ಯಾರನ್ನ ನೀವು ಓಟ್ ಹಾಕಿ ಲೀಡರ್ ಮಾಡಿದಿರೋ ಅವ್ನು ತನಗನ್ಸಿದ್ದು ತಾನು ಮಾಡ್ಕೊಂಡು ಹೋಗ್ತಾನೆ. ಆಗ ಅಗೇನ್ ಅದು ರಾಜಕೀಯ ಆಗುತ್ತೆ, ಪ್ರಜಾಕೀಯ ಆಗಲ್ಲ. ಪಬ್ಲಿಕ್ ಆಕ್ಟಿವ್ ಆಗಿ ಗೌರ್ಮೆಂಟ್ ಪಾಲಿಸೀಸ್ ಅಲ್ಲಿ, ಪಾಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ ಆಗೋದೇ ಪ್ರಜಾಕೀಯ. ಬಟ್ ನಮ್ ಜನಗಳ ಜೊತೆ ಪ್ರಾಬ್ಲಮ್ ಏನು ಅಂದ್ರೆ, ಇಲ್ಲಿ ಇವ್ರ ಜೊತೆ ಏನಾದ್ರು ನೀವು ಪಾಲಿಟಿಕ್ಸ್ ವಿಷಯ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಸಾಕು, ಏ ಬಿಡಪ್ಪ ಅದೆಲ್ಲ ನಮ್ಗೆ ಯಾಕೆ, ಆ ಕಚ್ಚಡ ನನ್ನ ಮಕ್ಕಳು ಏನೋ ಒಂದು ಮಾಡ್ಕೊಂಡು ಸಾಯ್ಲಿ ಬಿಡು ಅಂತ ಈ ತರ ಒಂದು ಮೈಂಡ್ ಸೆಟ್ ಅಲ್ಲಿ ಮಾತಾಡ್ತಾರೆ. ನೋಡಿ, ಎಲ್ಲಿವರೆಗೂ ಕಚ್ಚಡ ಪಾಲಿಟಿಕ್ಸ್ ಇರುತ್ತೋ ಅದರಿಂದ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಮ್ ಲೈಫೇ ಸಫರ್ ಆಗೋದು, ನಾವುಗಳೇ ಸಫರ್ ಮಾಡೋದು. ಬೆಳಿಗ್ಗೆ ಎದ್ದು ಹಲ್ಲುಜ್ಜೋ ಟೂತ್ ಪೇಸ್ಟ್ ಇಂದ ಹಿಡಿದು ರಾತ್ರಿ ಮಲ್ಗೋ ಮುಂಚೆ ಯೂಸ್ ಮಾಡೋ ಫೋನ್ ವರ್ಗು ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಕಟ್ತಿದೀವಿ. ಅಂಡ್ ಆ ಒಂದು ಟ್ಯಾಕ್ಸ್ ಇಂದನೇ ಪಾಲಿಟಿಕ್ಸ್ ನಡೀತಾ ಇರೋದು. ಉಸಿರ್ ತಗೊಳ್ಳೋದು, ಉಸಿರ್ ಬಿಡೋದು, ಇದ್ರಲ್ಲಿ ಒಂದು ಪಾಲಿಟಿಕ್ಸ್ ಇಲ್ಲ, ಬಿಟ್ರೆ ಇನ್ ಎಲ್ಲಾದ್ರಲ್ಲೂ ಪಾಲಿಟಿಕ್ಸ್ ಇದೆ. ಸೊ ಯಾವಾಗ ಜನ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೋ, ಪಾಲಿಟಿಕ್ಸ್ ಅಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ನ ತೋರಿಸ್ತಾರೋ, ಗೌರ್ಮೆಂಟ್ ಪಾಲಿಸೀಸ್ ಬಗ್ಗೆ ಅಪ್ಡೇಟೆಡ್ ಇರ್ತಾರೋ, ಆಗ ಮಾತ್ರ ಪ್ರಜಾಕೀಯ ಬರೋದಕ್ಕೆ ಸಾಧ್ಯ. ಅಂಡ್ ಒಂದು ವೆರಿ ಬ್ಯೂಟಿಫುಲ್ ಥಿಂಗ್, ನೀವು ಪ್ರಜಾಕೀಯ ಪಕ್ಷದಿಂದ ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ ಅದೇ ರೈಟ್ ಟು ರೀಕಾಲ್. ಸಿಸ್ಟಮ್ ಅಲ್ಲಿರುವಂತಹ ಪ್ರತಿಯೊಬ್ಬರನ್ನು ಮೇಲೆ ಏರ್ಸುವಂತಹ, ಕೆಳಗಿಳಿಸುವಂತಹ ಅಧಿಕಾರ ಜನರ ಹತ್ರ ಇರಬೇಕು, ಜನರ ಕೈಯಲ್ಲಿರ್ಬೇಕು. ಸೊ ಪ್ರಜಾಕೀಯ ಬಂದ್ರೆ ಈ ಒಂದು ರೈಟ್ ಟು ರೀಕಾಲ್, ಈ ಒಂದು ಬ್ಯೂಟಿಫುಲ್ ಚೇಂಜ್ ನ ಮಾತ್ರ ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡಿ, ಈ ಒಂದು ಪ್ರಜಾಕೀಯ ಅನ್ನುವಂತಹ ಕಾನ್ಸೆಪ್ಟ್ ಆಲ್ರೆಡಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೆ. ಇದನ್ನೇನು ಹೊಸದಾಗಿ ಉಪೇಂದ್ರ ಅವರು ಏನು ಸೃಷ್ಟಿ ಮಾಡಿದ್ದಲ್ಲ, ಇದು ಆಲ್ರೆಡಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೆ. ಆದ್ರೆ ನಾವೆಲ್ರೂ ರಾಜಕೀಯ, ಆ ಒಂದು ರಾಜಕೀಯ ದಾರಿಯಲ್ಲಿ ಹೋಗ್ತಾ ಇದೀವಿ. ಸೊ ಪ್ರಜಾಕೀಯ ಅನ್ನೋ ಒಂದು ದಾರಿನೂ ಇದೆ ಅಂತ ಟಾರ್ಚ್ ಹಾಕಿ ತೋರಿಸಿದವರು ಉಪೇಂದ್ರ, ಅಂಡ್ ಅದಕ್ಕೆ ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು.